ಹಾಯ್ ಮಾತಿರ್ಲ ನಮಸ್ಕಾರ. karavali kitchen and vlog YouTube ಚಾನಲ್ಗೆ ಮಾತಿರ್ಲ ಸ್ವಾಗತ. ಗಂಟೆ ಆಯ್ತಂಡು ಪತ್ತೊಂಜರೆ ಗಂಟೆ ಆಯ್ತಂಡು, ಪತ್ತೊಂಜರೆ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ದಾಲಜಿ ವ್ಲಾಗ್ಸ್ಗೆ ವ್ಲಾಗ್ಸ್ ಮಲ್ಪರೆ ಆಂಡಲ ಮಲ್ತೀನಿ. ದಾಯೆ ಒಂಜಿ ದಿನ ಡಿಲೇ ಕೊರ್ನ ಬೊಕ್ಕ ಗೊತ್ತು ನಿಕ್ಲೆಗ್ ವ್ಯೂವರ್ಸ್ ಪೂರ ಕಮ್ಮಿ ಆಪೆರ್, ಬೊಕ್ಕ ಎಂಕ್ಲೆಗ್ ಒಂಚೂರು ಮಂತ್ಲಿ ಬಂಗ ಆಪುಂಡು. ಬೊಕ್ಕ ಎನ್ನ ಬಾಬಾ ಹೋಮ್ವರ್ಕ್ ಮಲ್ತೊಂದುಲ್ಲೆ. ಏಯ್, ಎನ್ನ ಬಾಬಾ ಹೋಮ್ವರ್ಕ್ ಮಲ್ತೊಂದುಲ್ಲೆ. ಒಂಜಿ ಕಂಪ್ಲೀಟ್ ಆಂಡ್, ಬೊಕ್ಕೊಂಜಿತ್ತ ಬರೆ ಮುಜಿ ಮುಜಿ ಕೊಡ್ತೀರ. ಐನ್ ಎಲ್ಲೆ ಬರೆಪೆ ಎಲ್ಲೆ ಬರೆಪೆ ಅಂತ ಪನೊಂದುಲ್ಲೆ. ಅಂಚದ ಹಠ ಕುಲ್ಲಾದಿನಿ. ಅಪ್ಪ ಬರೀಲಿ ಮಗ. ಹಾಂ, ಬೂರ್ಚು ಬೂರ್ಚು ಬರೀ. ಅಂಚ ಪಾಪ ಕುಂಟು ಪೂರ ಅರ್ಧ ಪಾಡ್ದೆ ಪಿದೈ. ಮಸ್ತ್ ಕುಂಟು ಅರ್ಧ ಪಾಡ್ದೆ. ಒರ ದೊಂಬು ಕಾಯಿಂಡು, ಒರ ಬರ್ಸ ಬರ್ಪುಂಡು. ಅಂಚಾದ್ ಎನ್ನ ಹಸ್ಬೆಂಡ್ ಪಾಪ ಮಲೆತ ಕುಂಟುಲು ಅರ್ಧ ಪಾಡ್ತೇರು ಕಾಂಡೆ. ಆ್ಯಕ್ಚುಲಿ ಎಲ್ಲಾರು ಮಲೆಕ್ ಪೋವರೆ. ಅಂಚಾದ್ ಅವು ನುಂಗುದುಂಡು, ಒಂತೆ ತೆಲ್ಪು ಕುಂಟು, ಅಂಚ ನುಂಗುದುಂಡು. ಆಂಡ ಒಂಚೂರು ದೊಂಬು ಪಾಂಡ ಒಂಥರ ಸ್ಮೆಲ್ ಪೂರ ಬರ್ಪುಜಿಂದ್. ಆಂಡ ಮೋಡ ಉಂಡು, ಫುಲ್ ಮೋಡ ಉಂಡು. ಬರ್ಸ ಬರ್ಪುಂಡು ಬರ್ಪುಜಿಂದ್ಲತ್ತು. ಅಂಚದ ಆಂಡ ಅಲ್ಪ ಮೋಡ ಆತುಂಡು ತುಲೆ, ಅಲ್ಪ ಫುಲ್ ಮೋಡ ಉಂಡು. ಪಾಡುತ್ತೆ ಕೈತ್ ಪೆಟ್ಟು ಗೊತ್ತುಂಡತ. ಅಂಚದ ಮೋಡ ಉಂಡು. ಅಂಚ ಯಾನ್ಲ ಕೆಲವು ಕುಂಟರ್ದು ಪಾಡ್ದೆ. ಆಂಡ ಬರ್ಸ ಅವು ನುಂಗಿಜಿಂಡ ಒಂಥರ ವಾಸನೆ ಬರ್ಪುಂಡು. ಕಂಫರ್ಟ್ ಮರೆಲಡ್ ಕಂಫರ್ಟ್ ಯಾನ್ ಯೂಸ್ ಮಲ್ಪುವೆ. ಈ ಸಲ ಯಾನ್ ಮೆರಡ ಕನಪತಿಜಿ. ಅಂಚಾದ್ ನನ ಕನಪವೊಡು. ಮತ್ತೆ ಕೆಲವು ಕುಂಟು ಅರ್ದು ಪಾಡ್ದೆ, ಕೋಡೆ ಅರ್ದು ಪಾಡ್ದೀನಿ. ರಡ್ಡ್ ದಿನ ಕೊರ ಕುಂಟು ಅರ್ದು ಪಾಂಡಲ ಮೂಜಿನ ದಿನ ತಾನಿ ಪಾಡ್ರೆ ಜಾಗಿಜ್ಜಿ ಕುಂಟರ್ದ. ನೆಕ್ಸ್ಟ್ ಎಕ್ಸ್ಟ್ರಾ ಕುಂಟರ್ದು ಪಾಂಡ ಉಲೈ ಪೂರ ಪುಸ್ತಕ ಬಲ, ಉಲೈ ಪೂರ ಪುಸ್ತಕ ದಕ್ದೀತ್ ಬೈದಿ. ಅಂಚಾದ್ ಯಾನ್ ಬೊಕ್ಕ ಇತ್ತೆ ನನ್ನ ಕಜಿ ಪುಗ್ಲ ದಾಲ ಇಜ್ಜಿ. ವೆಜ್ ದಾದ ಮಲ್ಪುನ ಎಂಕ್ ಸತ್ತಿ ಟೆನ್ಷನ್ ಆದ್ ಪೋತುಂಡು. ವೆಜ್ ದಾದ ಮಲ್ಪುಂಡು ಟೆನ್ಷನ್ ಆದ್ ಪೋತುಂಡು ಎಂಕ್ ಸತ್ತಿ. ಎಂಕ್ ತರಕಾರಿ ತಿಂದು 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 ಬಾಯ್ಡ್ ಬತ್ತುಂಡು. ನನ ಒಂಜಿ ರಡ್ಡ್ ದಿನ ಅಡ್ಜಸ್ಟ್ ಮಲ್ಪುನು. ಎಲ್ಲ ಎನ್ನ ಹಸ್ಬೆಂಡ್ ಮಲೆಕ್ ಪೋಯೆರೆ. ಅಂಚಾದ್ ಎಲ್ಲ ನಿಕ್ಲ ಕ್ವಶನ್ ಇಪ್ಪು ಮಂಡೆಡ್, ಈರ್ ಒರ್ತಿ ಕುಲ್ವರ ಪಂದ್. ಎನ್ನ ಅಮ್ಮ ಬರ್ಪೆರ್, ಮೆಗ್ದಿ ಬರ್ಪೊಲು. ಬೊಕ್ಕ ನೆಕ್ಸ್ಟ್ ಡೇ ಅಕ್ಕ ಬರೋಡು ಪಂದುಲ್ಲೋಲು. ಹಾಂ, ಬರೋಡು ಪಂದುಲ್ಲೋಲು ಗೊತ್ತುಜಿ ಎಂಕ್. ಅಂಚಾದ್ ಅಲ್ಲ ಕನ್ಫರ್ಮ್ ಪಂಡ್ರೆ ಆಪುಜಿ. ಆಂಡ ಅಮ್ಮಲ ಮೆಗ್ದಿಲ ಎಲ್ಲೆ ಬರ್ಪೆರ್. ಬೇರೆ ಎಲ್ಲ ಕಡೆ ಬೇಗ ಪೋಪೆರ್ ಮುಲ್ಪರ್ದ್ 4 ಗಂಟೆಗೆ. ಐರ್ದೊಕ್ಕ ಎಂಕುಲು ಬೊಕ್ಕ ಮೀದು ಎಂಕುಲು ಪೋಪಾಡೆಗ್. ಬೊಕ್ಕ ಎಂಕುಲು ಒಂಜಿ 10 ಗಂಟೆ ಅವ್ರ ಮಡ್ಡದ ನೆಟ್ ಪಿರ ಬರ್ಪ ಎಂಕುಲು. ವರ್ನ ಇರುಮುಡಿ ಕಟ್ಟದ ಆದಿಪ್ಪುಂಡು.
ಬೊಕ್ಕ ಮಧ್ಯಾಹ್ನ ದೊಕ್ಕ ಪಿದಾಡ್ರೆ ಅಂಚದ ಏನಿತ್ತೆ ಮಸ್ತ್ ಬೇಲೆ ಉಂಡು ಪಾಪರೆಗ್. ಹ್ಞೂ, ಮಂದಿರಿ ಪೂರ ಪೊಸತ್ತೆ ಅವಡತೆ. ಕುರ್ಚಿ ಕುರ್ಚಿ ಬರೆಯಲ್ಲ. ಅತ್ತ ತಂದು ಅವೇ ಹೂ ಬರಿಲ್ಲ, ಹೂ ಬರಿಲ್ಲ, ಹೂ ಅವು ಬೊಕ್ಕ ಬರಿಲ್ಲ ಆಯ್ತು. ಹೂ ಬರಿಲ್ಲ, ಹೂಲಾ ಇಂದೆಲ್ಲ ಬರಿಲ್ಲ. ಐನ ಹೂ ಬರಿಲ್ಲ. ಇತ್ತೆ ಬತ್ತದು ಮಧ್ಯಾಹ್ನ ಒಂಜಿಲ ನೆನಪಾಪು ಜರಿಗೆ ಅಲ್ಲಿ ಲಿಸ್ಟ್ ಮಲ್ಪೆ ಬಂತೇನ. ಅಂಚ ಅದು ತೂಡು ಎಂಚಿನ ಆಪುಂಡು. ಕಜಿಪುಗೆ ಅಂತ ಆಲ ಮಲ್ದಿಜ್ಜಿ. ಕೋಡೆ ದಾರೆಗ್ ತಕ್ಕ ಉಂಡು ಏನೇ ಲತ್ತನೆ ಕರಿ ಯಾನ್ ಉಪ್ಪಡ್ಡು ಉನ್ಪೆ. ಎಂಕ್ ಕಜಿಪು ಪೂರ ಸಮಾಪುಜಿ ಉಪ್ಪು ಕರಿ ಅವು ಪೂರ. ಅಂಚದ ಯಾನ್ ಉಪ್ಪಡ್ಡು ಉನ್ಪಿನಿ. ಬಾಲೆಗ್ ಕೊಜಪು ಕಂಡ್ರೆ ಪನೊಡು. ಅಂಚ ತರಕಾರಿ ಇಟ್ಟು ನಮಕ್ ಕಜಿಪು ಮಲ್ಪುನೇ ಇರ್ಲ, ಉಪ್ಪು ಕರಿ ಇಟ್ಟು ಒಂಚೂರು ಅಂಡ ಉನ್ನೊಲಿ. ಕಜಿಪು ಮಲ್ಪುನಾತ್ ಇಷ್ಟ ಆಪುಜಿ ಎಂಕ್. ಅಂಚ ಎಲ್ಲ ಬೊಕ್ಕ ಕೋಡೆ ಫುಲ್ಲು ಎಂಕಲ ಏನ ಪೂರ ಮುಗಿದಿನ ಸಾಮಾನು ಪೂರ ಕಂತ್ ಪಾಡ್ದೆರ್, ಕಂತ್ ಪಾಡ್ದೆರ್ ಪಾಪ. ದಾಯೆ ಪಂಡ ಮೇರು ಇಜ್ಜೆರ್ ರಡ್ಡ್ ದಿನ. ಏರ್ಲ ಎಂಕ್ ಮಿನಿ ಅರ್ಜೆಂಟ್ ಮಿನಿ ಸಾಮಾನು ಮುಗಿಂಡ ಪೇಂಟೆ ಬಲಿಪೊಡು ಇಜ್ಜತೆ. ಅಂಚ ಅದು ಪೂರ ಏನ್ ಕೊಡೆ ಕನಪಾತೆ. ನಾನೊಂಜಿ ತರಕಾರಿ ಕನಯರುಂಡು. ತರಕಾರಿ ನೀ ಮೇರೆಗ್ ಕೆಲವು ಸಾಮಾನು ಗೆತ್ತೊಂಡುಂಡಿಗೆ. ಅಂಚಾದ್ ಅಪಗನೆ ಎಂಕುಲು ಪೋದು ಕಣಪಿನಿ. ಅಂಚ ಏಯ್ ಅಂಚಾದ್ ತೂಕ ಯಾನ್ ಏನ ಪೂರ ಆಪುಂಡು ನಿಕ್ಲೆ ಶೇರ್ ಮಲ್ಪೆ.
ಲೈಟ್ ಮಾಡ್ತೀನಿ, ಲೈಟ್ ಉಂಡು.
ಏ, ನೀನು ಊಟ ಮಾಡುವವ ಎಂತ ಮಾಡುದು ಇಲ್ಲಿ? ವಾಟ್ಸ್ that? ಎಂತದು? ಮುಂಡು ಮುಂಡುಲ ಮಂದಿರ್ಲಾನಾ ಕಂತಾರ? ನಾನು ಹೇಳುದು ಅವರ ಹತ್ರ, ನನಗೆ ಹೋಗ್ಲಿಕ್ಕೆ ಉಂಟು ಇವತ್ತು, ಮಂದಿರೆಲ್ಲ ತಗೊಳ್ಳಿಕ್ಕೆ ಅಂತೇಳಿ. ನೀವು ತಂದು ಬಿಟ್ರಾ? ನಿಕಲ ಬಂದಿತ್ತೆ ಮಂದಿರ ಇವರ ಕಂಡ್ರೆ ಬಂದಾರ್ ಕಂತಾಂಡ್. ನಾನು ಪೇಂಟೆ ಬೋರ್ ಇಜ್ಜ ನಾನು ಉಂಡುಗೆ. ಹಾಂ, ಓಕೆ. ಯಾನ ನನ್ನ ಒಣಸು ಅರೆಗೋಸ್ಕರ ಲತ್ತನೆ ಕರಿಂಡು. ಯಾನ್ ಉಪ್ಪಡ್ಡು ಅನ್ಪುನು. ಎಂಕ್ ಈ ಮರಿಯಲಡ್ ಖಾರ ಖಾರ ಇಷ್ಟ ಅಂಚ ಉಪ್ಪಡು. ತರಕಾರಿ ಕಂಡ್ರೆ ಪೋರಂಡು ಎಲ್ಲೆಗ್ ಬೊಕ್ಕ ಎಲ್ಲೆಗ್ ಪೂರ ಆವಡು. ರಡ್ಡ್ ಮೂಜಿ ದಿಂತ ತರಕಾರಿ ಆವಡು. ಓಕೆ, ಯಾನ್ ನಿಕ್ಲೆಗ್ ತಿಕ್ಕುವೆ. ಒಣಸ್ ಮಲ್ಪುಗ ಗಂಜಿ ರೆಡಿ ಉಂಡು. ಉಂದು ತುಲೆ ಕೋಡೆ ಕಂತಿತ್ತಿನ ಸಾಮಾನ್ಯ ಅಂತ ದೀದಿನಿ ಇಜ್ಜಿ ನನದೆಪ್ಪೋಡು. ಉಪ್ಪಡು ಗಂಜಿ ಒಂದು ಒಂತೆಪ್ಪುನು ಲತ್ತನೆ ಕರಿ.
ತರಕಾರಿದ ಟೈಮ್ ಎಂಕುಲು ಇತ್ನೇಟ ಗಂಜಿ ಮಲ್ದಿನಿ. ಒಂಜಿ ಈತ್ ಟೈಮ್ ಒಂಜಿ 14 ದಿನಟ್ ಎಂಕುಲು ರಡ್ಡ್ ಮೂಜಿ ದನ ರಡ್ಡ್ ಮೂಜಿ ದಿನ ಮಾತ್ರ ಎಂಕುಲು ಏನ ಮಲ್ದಿನಿ ಪಂಡ ಉಂದು ಮಲ್ದಿನಿ. ಏನ ಗೊತ್ತುಂಡೆ, ನುಪ್ಪು ಮಲ್ದಿನಿ. ನುಪ್ಪುಲ ಕಜಿಪುಲ ಬೊಕ ಪೂರ ಉಪ್ಪು ಕರಿ ಗಂಜಿ, ಉಪ್ಪು ಕರಿ ಗಂಜಿ ಉಂದೆ. ಐಟ್ ಒಂಚೂರು ಅಂಡ್ಲ ಉಂಡ್ರೆ ಅಪ್ಪಣ ತೈಕೋಸ್ಕರ. ಕೋಡೆ ಮಲ್ದಿನ ನುಪ್ಪು ಕರಿ. ಈ ತೆಂಕು ಬೋಡು ಕೋಸ್ಕರ ದೀನಿ ಯಾನ್. ಅಬ್ಬಿ ಅಬ್ಬಿ ಚಿಂಟು ಬುಕ್ಸ್ ಪೂರ ದೀತದ ಅಲ್ಪ ಅಲ್ಪ. ಅಬ್ಬಿ ಒಲ್ಲಿರ್ಬೆ ಪಪ್ಪ ಏರಿಯಾ ದಾದ ಅಲ್ಪುನು ಏನಾ ತಾರೆ ನೀರು ಬಾಡ್ರಿ ಹಿಂಗೆ ನೆನಪಿ ಜೀರು ಪಂತೋಡತ. ಯಾಂಕ ನೆನಪಾಪುಜಿ ಇತ್ತೆ ಮೆಮೊರಿ ಲಾಸ್ ಆತ ನೆನ್ನ. ಹೌದಾ ಹೇಗೆ? ಹಾಂ. ಎಸ್, ನಾನು ಒಣಸ್ ಮಲ್ಪುಗ ಒಣಸ್ ಮಲ್ತದೆ ಅನ್ನಿಕ್ಲೆಗ್ ತಿಕ್ವೆ. ಏ ಪೊಕ್ಕಡೆ ಪೊಕ್ಕಡೆ ಗೊತ್ತುಂಡ ಚಂಡಿ ಇತ್ತೆ ಮೈತಿನೇ ಯಾ ಬೇರೆ ಸೋಡಾ. ಇದೇ ಪಂಡ್ರಲ್ಲಿ ಕಣ ತಿಗ್ದೇನಾ ಇತ್ತೆ ಒಂಚೂರು ಜಪ್ಪೆ. <laughs> ಓಕೆ ಬಿ.
ಈ ಮಲ್ಪೊಂದು ಓಲ ನಮ್ಮುಂಡ.
ಅಭಿ ಒಂಚೂರು ಜಪ್ಪೋಡ.
ಈ ಬೊಕ್ಕ ನಿನ್ನ ಬೇಲೆ ಏನು ಇಲ್ಲ?
ಹಾಂ.
ಇತ್ತ ಬೇಲೆ ಏನು ಇಲ್ಲ?
ಅಂದವಿ ಅಭಿ, ಗುಡ್ ನೈಟ್, <laughs> ಗುಡ್ ನೈಟ್. ಏ.
ಗಂಟೆ ಮಾಡ ಜಪ್ಪರೆ?
ತಿಲಕ್ವೇನ್.
5 ಗಂಟೆಗೆ ರೆಡಿ ಆಯ್ತು.
ಹಾಂ.
5 ಗಂಟೆ ರೆಡಿ ರೆಡಿ ಆಯ್ತು, ಬುಡ್ದು ಹೋಗಿ.
5 ಗಂಟೆಗೆ, 5 ಗಂಟೆಗದಾ?
ಇನ್ನೂ 5 ಗಂಟೆ ಎಲ್ಲ.
<laughs> ಓಕೆ, ಬಾಯ್. ಹಾಯ್ ಮಾತಾಡಲ್ಲ, ಯಾನ್ ರೆಡಿ ಆಯೆ. ಗಂಟೆ ಆತಂಡು 4:30 ಕರಿಂಡು. 5 ಗಂಟೆಗೆ ರೆಡಿ ಆಯರೆ, ರೆಡಿ ಆದುಂತುಲೆ ಪಂತೇರು. 5 ಗಂಟೆ ರೆಡಿ ಆದುಂತುಲೆ ಪಂತೇರು. ನನ್ನ ಸೌಂಡ್ ಕೇಂಡು ಬತ್ತೇರಾ ಬೈಜೇರ. ನನ ದೂರ ಪಂಡ ಬೊರ್ಚಿ ಬೊರ್ಚಿ ಬರೆಯಲ್ಲ. ನಮಗೆ ಹೋಮ್ವರ್ಕ್ ಮಲ್ದಿಚಿ ಕಾಂಡೆ ಸುರು ಮಲ್ದೆ ಹೆಂಗೆ ಬೊಬ್ಬೆ ಪಾರ್ದು ಪಾರ್ದು ಸಾಕಾದ್ ಪೋಂಡು. ನಾನೈತೆ ಸುಮಾರುಂಡು ಹೋಮ್ವರ್ಕ್ ಕೇನುಜೆ ಪಂಡಂಡ. ಅಂಚಾದ್ ಕೆಲವರು ಕಮೆಂಟ್ ಬಂದು ಬನ್ನೊಂದಿತ್ತೀರು ನಮಗೆ ಈರು ಪಲ್ಲಕನೆ ಕೇನ್ವೆ ಎಂಚ ಪಲ್ಲೆ ಅಂದ್ ತುಲೆ ಅನ್ ಪಲ್ಲಕ್ಕ ಕೇಂದುಲ್ಲೆ. ಹೋಮ್ವರ್ಕ್ ಮಲ್ಪಂದೆ ಕೋಡೆ ಕೊಡ್ತೀರು. ಕೋಡೆ ಇನಿ ರಜೆ ಅಂದ್ ಇನಿ ಮಲ್ಪರೆ ಸುರು ಮಲ್ತೇನ ಆಂಡಲ ಮಲ್ದಿಜ್ಜಿ. ನನಲ ಆತಿಜಿ. ನಲ್ಲ ಒಂಜಿ ಬುಕ್ಕು ಕಂಪ್ಲೀಟ್ ಆಯರುಂಡು ಕೇನುಜಿ ಪನ್ರೇನ. ಅಂಚಾದ್ ಇತ್ತೆ ಎಂಕ್ಲು ಪಿದಾಡ್ದ ಯಾನ್ಲ ಬಾಲೆನ್ ಮೀಪಾದ್ ಪೂರ ಹೋಮ್ವರ್ಕ್ ಮಲ್ಪರೆ ಕುಲ್ಲದೆ. ಇತ್ತೆ ಸುರುಕು ಎನ್ನ ಹಸ್ಬೆಂಡ್ಗೆ ಪಾಪ ಹನುಮಾನ್ ದೇವಸ್ಥಾನ ಪೋರ್ ಮಸ್ತ್ ಇತ್ತನು. ಶಾಲೆದ ಟ್ರಿಪ್ ಆದ್ ಮಸ್ತ್ ಪಾಪ ಅರೆಗ್ ಅಡೆಗ್ ಪೋರೆ ಇಜ್ಜಿ. ನನ ಇನಿದ ಇತ್ತೆ ದಾದ ಮಲ್ಪೆರಂದು ಗೊತ್ತುಜ್ಜಿ. ಪೋರೆಲ ಆಪುಜಿ ಹನುಮಾನ್ ದೇವಸ್ಥಾನಗ್, ದಾಯೆ ಪಂಡ ದೂರಲ್ಲ ಉಂಡು ಬೆದ್ರ ಮೂಲುಜ್ಜಿ. ಅಂಚಾದ್ ಅರೆಗ್ ಹನುಮಾನ್ ದೇವಸ್ಥಾನ ಪೋವಂದೆ ಸಮಾಧಾನ ಇಜ್ಜಿ. ಇತ್ತೆ ಸುರುಕು ಎಂಕುಲು ಫಸ್ಟಿಗೆ ನಮ್ಮ ಕುಟುಂಬದಡೆ ಪೋಡು. ಕುಟುಂಬದಡೆ ಕೈ ಮುಗಿದು ಬೊಕ್ಕ ಮಾಮಿನಿಲ್ಲ ಪೋರೆಂಡು. ಆರ್ನ ಅಪ್ಪೆಮ್ಮನ ಆಶೀರ್ವಾದ ಗೆತೊನೊಡು. ಅಂಚಾದ್ ಅಡೆಗ್ ಪೋದು ಎಂಚಿನ ಮಾತ ಆಪುಂಡು ಎಂಕ್ ಗೊತ್ತುಜ್ಜಿ. ತುಕ ದೂರ ಪೂರ ಪೋರೆಂಡು ಸುಮಾರು ತರಕಾರಿ ಪೂರ ಗೆತೊನ್ರೆಂಡು ಎಂಕ್ಲೆಗ್ ಎಂಕ್ಲ ಕಚಿಪ್ಲ ಆತಿಜಿನಿ. ತೂಕ ಏನ್ ಆಪುಂಡು ಯಾನ್ ನಿಕ್ಲೆಗ್ ದಾದ ಪೂರ ಆಪುಂಡು ಪಂದ್ ಶೇರ್ ಮಲ್ಪ. ಬೊಕ್ಕ ಏಕಡ್ ತಾರೈ ಫುಲ್ಲು ಗೆತ್ತೆರತೆ ತೋಜ್ಪವೇನ. ತಾರೈ ಪೂರ ಪಾಪ ರೆಡಿ ಮಲ್ತಿತ್ತೆರ್. ರೆಡಿ ಪಂಡ ಯಾನ್ಲ ನೆಕ್ ಸೇರ್ದೆ. ಯಾನ್ ಜೆಪ್ಪೆ ಪಂದ್ ಪೋತಿನಾಲ್ ಬೊಕ್ಕ ಎಂಕ್ ಬೇಜಾರ್ ದಾಲ ಬಲ್ಲಿ ಪಾಪ ಒರಿ ಮಲ್ತೊಂದುಲ್ಲೆರ ತಾ ಬರ್ಸಗಂದು. ಅಂಚಾದ್ ಯಾನ್ಲ ಕೆಲವುದ ಚೋಲಿ ಪೂರ ಗೆತ್ತೇನ ಆಯ್ತಾ. ಪಂಡ ಕಲ್ಲುಡು ಉರ್ದಿನಿ ಎಂಕುಲು ಕಲ್ಲುಡು ಉರ್ದುನ ರಪ್ಪ ಪೋಪುಂಡ ತೆಂಚಾದ್. ಓಕೆ, ನಾನ ಹಸ್ಬೆಂಡ್ ಬತ್ತಿ ಒಕ್ಕ ದಾದ ಪೂರ ಆಪುಂಡು ಬಂದು ನಿಕ್ಲೆ ಶೇರ್ ಮಲ್ಪುವೆ. ಅಭಿ.
Boy boy.
Abhi, Hanuman ದೇವಸ್ಥಾನ ವಾರಣ್ಣ ಬೆದ್ರಾಗ. ಫಸ್ಟ್ ಇಲ್ಲ ಓಪಿನಾ ಅಭಿ? ಫಸ್ಟ್ ಇಲ್ಲ ಓಪಿನಾ?
ಇಲ್ಲ ಪೋಯ.
ಇಲ್ಲ ಬೋದು ಕುಟುಂಬದಡೆ ಪೋರೆಜ್ಜ?
ಪೂರನ್.
ಏಪ?
ಬೆದ್ರ ಪೋನಂಡೆ ಪೋಯ ಲೈಟ್.
ಅಲ್ಪನೇನಾ? ಹಾಂ ಹಾಂ ಅಂದಂದು. ಹ್ಞೂ ಓಕೆ. ಸುರುಕು ಎಂಕುಲು ಅರ್ನ ಅಪ್ಪಮ್ಮನ ಆಶೀರ್ವಾದ ಗೆತೊಂಡ್ರೆ ಇಲ್ಲಗ್ ಪೋಯ. ಅರ್ನ ಆಶೀರ್ವಾದ ಗೆತೊಂದು ಬೊಕ್ಕ ಅಲ್ಪನೆ ತೀರ್ತು ಅರ್ನ ಮಾಮಲ ಮಾಮಿಲ ಇತ್ತೇರು ಜದ ಅರ್ನ ಆಶೀರ್ವಾದ ಗೆತೊಂಡ್ರೆ ಅಡೆ ಪೋಯ.
ಅಲ್ಪರ್ದ್ ಸೀದಾ ಅತ್ತಿಗೆನ ಇಲ್ಲಗ್ ಬತ್ತ. ಅಲ್ಪ ಅಣ್ಣೆ ಉಲ್ಲೆರಿಂದ್ ಆ ಟೈಮಿಗ್ ಬೇಗ ಬತ್ತಿನ ಎಂಕುಲು. ಅಪಗ ಅಣ್ಣೆ ಇಜ್ಜಾಂಡ್ ಅಂಚಾದ್ ಅತ್ತಿಗೆಡ ಪಂಡ್ದ್ ಬೊಕ್ಕ ಅಣ್ಣೆ ಎಂಕ್ಲೆಗ್ ಸ್ಟ್ಯಾಂಡ್ ಐಟೆ ತಿಕ್ಕಿಯೆರ್. ಅಂಚಾದ್ ಅರಡ ಅಲ್ಪ ಪಂಡ್ದ್ ಬೊಕ್ಕ ಎಂಕುಲು ಪೋಯ ಸೀದಾ. ಇತ್ತೆ ಎಂಕುಲು ಬೆಳ್ಮಣ್ ದೇವಸ್ಥಾನ ಪೋವೊಂದುಲ್ಲ. ಬೆಳ್ಮಣ್ ದೇವಸ್ಥಾನ ಬತ್ತ ಅಪ್ಪೆನ ಒಂಜಿ ಆಶೀರ್ವಾದ ಗೆತೊನ್ಗ ಪಂದ್. ಅಂಚ ಹಸ್ಬೆಂಡ್ ಇತ್ತೆ ಪೋವೊಂದುಲ್ಲೆರ್. ಪೂ ಗೆತೊಂದು ಒಂಚೆಂಡೆ ಪೂ ಗೆತೊಂದು ಬತ್ತೀನಿ. ದಾಯೆ ಪಂಡ ಅಪ್ಪೆಗ್ ಮಲ್ಲಿಗೆ ಪಂಡ ಮಸ್ತ್ ಇಷ್ಟ. ಅಂಚಾದ್ ಚ ನನ ದೇವೆರ್ನ ಅಪ್ಪೆನ ದರ್ಶನ ಆದ್ ಬೊಕ್ಕ ನಮ ಕುಟುಂಬದಡೆ ಬಾರೆಂಡು ಪೋಯಿ. ದೇವಸ್ಥಾನಗ್ ಒಂಜಿ 5 ನಿಮಿಷ ಬೇಗ ಬತ್ತ. 6 ಗಂಟೆಗೆ ಓಪನ್, ಎಂಕುಲು 5:55 ಉಲ್ಲ. ಅಂಚಾದ್ ಪಿದಯಿ ಒಂತೆ ವೇಟ್ ಮಲ್ತುದು ಅಪ್ಪೆನ ದರ್ಶನ ಆದ್ ಎಂಕುಲು ಸೀದಾ ಸತೀಶಣ್ಣನ ಶಾಪಿಗೆ ಪೋಯ. ಅರ್ನ ಒಂಜಿ ಆಶೀರ್ವಾದ ಗೆತೊನ್ಗ ಪಂದ್. ನಮಸ್ತೆ. ಅಲ್ಪರ್ದ್ ಸೀದಾ ಅಯ್ಯಪ್ಪನ ಗುಡಿ ತಡೆ ಪೋಯ. ಅವ್ಲೊಂಜಿ ಒಂಜಿ ಚೆಂಡು ಮಲ್ಲಿಗೆ ಕೊರ್ದು ಬೊಕ ನಮ ಸೀದಾ ಮೇರ್ನ ಕುಟುಂಬದ ಇಲ್ಲಗ್ ಬತ್ತ. ದೈವ ದೇವೆರ್ನ ಆಶೀರ್ವಾದ ಗೆತೊಂದು ಪೋಯಿ ಪಂದ್. ಇಡೆ ಬತ್ತುದು ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್, ಮನಸ್ಸುಗೊಂತೆ ನೆಮ್ಮದಿ ಆಂಡ್. ದಾಯೆ ಪಂಡ ನಮಕ್ ಕಾಪುನಾರ್ ನಮ್ಮ ದೈವ ದೇವೆರ್. ಅಂಚಾದ್ ಅಲ್ಪ ಅರ್ನ ಆಶೀರ್ವಾದ ಗೆತೊಂದು ಬೊಕ್ಕ ಅಲ್ಪ ಒಂಜಿ ಚೊಂಬು ನೀರ್ ಪರ್ದ್ ಎಂಕುಲು ನಮ ಸೀದಾ ಬೆದ್ರ ಹನುಮಾನ್ ಟೆಂಪಲ್ಗ್ ನಮ ಪಿದಡ್ವ. ಹನುಮಾನ್ ಟೆಂಪಲ್ಗ್ ಬರಂದೆ ಎಂಕ್ಲು ಮಸ್ತ್ ಸಮಯ ಆಂಡ್. ಅಂಚಾದ್ ಎನ್ನ ಹಸ್ಬೆಂಡ್ ಮಸ್ತ್ ಒಂಜಿ ನಂಬಿಕೆ ಹನುಮಾನ ದೇವೆರ್ನ ಮಿತ್ತ್. ಅಂಚಾದ್ ಎಂಕ್ಲ ಫಸ್ಟ್ ಎನ್ನರ್ದ್ ಬೈದಿನಿ ಅಡೆಗ್. ಅಂಚಾದ್ ಎಂಕ್ಲೆಗ್ಲ ಅಂಚೆನೆ ಹನುಮಾನ್ ಏಪಲ ಕೈ ಬುಡ್ಪುಜೆರ್ ಪನ್ಪಿನ ನಂಬಿಕೆ ಅಚಲವಾದ್ ಉಂಡು. ಎಂಕ್ ಅಂಚ ಐಡ್ ದುಂಬುಲ ಪಂತೆ ಎಕ್ಸ್ಪೀರಿಯನ್ಸ್ ಪೂರ ಆತುಂಡು ಪಂದ್. ಅಂಚಾದ್ ಹನುಮಾನ್ ದೇವೆರ್ನ ಒಂಜಿ ದರ್ಶನ ಮಲ್ತುದು ಎಣ್ಣೆ ಪೂರ ಪಾಡ್ದ್ ಬೊಕ್ಕ ಬಾಲೆಗ್ ಒಂಜಿ ನೂಲು ಕಟ್ಟಿಯ ಎಂಕುಲು ಹನುಮಾನ್ನ. ಆಯ್ಗ್ ಕೈಟ್ ಉಂತುನೇ ಒವು ನೂಲ್ಲ. ಅಂಚಾದ್ ಈ ಸಲ ಒಂಜಿ ನೂಲು ಕಟ್ಟುಗ ಪಂದ್ ಹನುಮಾನ್ ದೇವೆರ್ನ ಬನ್ನಗ ಕಟ್ಟಿಯ. ದೆತೊನುವ ದೆತೊನುಜಂದೆತ್ ಆ ನೂಲು ಆಯನ ಕೈಟೇ ಉಂತುಜಿ.
ಐಡ್ ಬೊಕ್ಕ ಅಲ್ತದ್ ಸೀದಾ ನಮ್ಮ ಯಾನ್ ಇಲ್ಲಲ್ ದಾಲ ಅಡಿಗೆ ಮಲ್ದಿಜಿ. ಮೂಲು ಗಂಟೆ ಆತಂಡ್ ಮೂಲೆ 9 ಗಂಟೆ 9 ಗಂಟೆ. ನನ ಇಲ್ಲಡೆ ಪೋದು ಅಟಿಲ್ ಮಲ್ಪುನಾಗ ಪಾಕ ಪೊರ್ತು ಆಪುಂಡು ಪಂದ್ ಅಲ್ಪನೆ ಬೆದ್ರಡ್ ಫೇಮಸ್ ಹೋಟೆಲ್ ಪಡಿವಾಳ್ಸ್ ಅಂಚಾದ್ ಅಡೆ ಪೋಯ. ಮಸ್ತ್ ಚೀಪ್ ಆ್ಯಂಡ್ ಬೆಸ್ಟ್ ಅಂದ್ ಪನೊಲಿ. ಐಟಮ್ಲ ಆತೆ ಲಾಯ್ಕ್ ಇತ್ತುಂಡು. ಬೇತೆ ಹೋಟೆಲ್ಗ್ ಕಂಪೇರ್ ಮಲ್ತ್ ತೂಂಡ ರೈಸ್ ಪೂರ ಲಾಯ್ಕ್ ಇತ್ತುಂಡು. ಬಾಲೆ ಪೂರಿ ಗೆತೊಂಡೆ, ಆ ಪೂರಿಗ್ ಖಾಲಿ 50 ರೂಪಾಯಿ. ಆತೆ ಟೇಸ್ಟ್ ಇತ್ತುಂಡು. ಬೊಕ ಎಂಕುಲು ಬಟರ್ ರೊಟ್ಟಿ ಗೆತೊಂಡ, ಒಂಜಿ ರೊಟ್ಟಿಗ್ 30 ರೂಪಾಯಿ. ಬಾಕಿದ ಎಂಕ್ ಗೊತ್ತುಜಿ, ಯಾನ್ ಮೆನು ತೂಯಿಜಿ, ಮುಲ್ತ ಮೆನು ತೂಯಿನಿ ಯಾನ್. ಐಡ್ ಬೊಕ್ಕ ಪನಿ ಮಶ್ರೂಮ್ ಕಡಾಯಿ ಗೊತ್ತುಂಡ 130 ರೂಪಾಯಿ ಆವೊಲಿಂದ ಆಂಡ್ ಎಂಕ್. ಬೊಕ್ಕ ಟೇಸ್ಟ್ಲ ಅತ್ತೆ ಲಾಯ್ಕ್ ಇತ್ತುಂಡು. ತೂಲೆ ಐತ ಮಿತ್ತ್ ಬಟರ್ ತೂಲೆ ಏತ್ ಪಾಡ್ದೆರ್ ಪಂದ್. ಅಂಚಾದ್ ಮೂಲು ಫುಡ್ನ್ ಎಂಜಾಯ್ ಮಲ್ತುದು ಫುಡ್ ಪೂರ ತಿಂದು ನಮ್ಮ ಸುಮಾರು ನನ ಇಲ್ಲಡೆ ಪೋದು ಬಾಲೆಗ್ ಹೋಮ್ವರ್ಕ್ಲ ಆತಿಜಾಯನ. ಬೊಕ್ಕ ಪ್ಯಾಕಿಂಗ್ ಮಲ್ಪೆರೆ ಉಂಡು ಹಸ್ಬೆಂಡಿಗ್. ಅಂಚಾದ್ ಇನಿತ ವ್ಲಾಗ್ ಇಷ್ಟ ಆಂಡ ಪಂದ್ ಎನ್ನುವೆನ್. ಇನಿತ ಈ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.